ಹಲೋ ಎಲ್ರಿಗೂ ನಮಸ್ಕಾರ, SBK Kannada YouTube ಚಾನಲ್ಗೆ ನಿಮಗೆ ಸ್ವಾಗತ. ಇದು RRB NTPC previous year question ಪೇಪರ್ನ ಪರೀಕ್ಷಾ ಸರಣಿ ಭಾಗ 22, 2021ರಲ್ಲಿ ನಡೆದಿರುವಂತಹ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಗಳನ್ನ ಈ ವಿಡಿಯೋದಲ್ಲಿ ನೋಡ್ತಾ ಇದ್ದೀವಿ. ಈ ಕಂಪ್ಲೀಟ್ ಸರಣಿ ನಿಮಗೆ ನಮ್ಮ ಪೇಯ್ಡ್ ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ನೋಟ್ಸ್ ಮೂಲಕ ಸಿಗುತ್ತೆ. ಜೊತೆಗೆ ಈ ನೋಟ್ಸ್ಗಳನ್ನ ಹೊರತುಪಡಿಸಿ ನೋಡಿದಂತ ಎಕ್ಸಾಮ್ ಸಂಬಂಧಪಟ್ಟಿರೋ ಆಲ್ಮೋಸ್ಟ್ ಎಲ್ಲ PDF ನೋಟ್ಸ್ಗಳು ಕೂಡ ನಿಮಗೆ ಎಕ್ಸಾಮ್ ಬರೋವರೆಗೂ, ಜೊತೆಗೆ ಈ ವರ್ಷದ ಕೊನೆ ತನಕನೂ ಅವೈಲೇಬಲ್ ಇರುತ್ತೆ. ಜಾಯ್ನ್ ಆಗಬೇಕಾದ್ರೂ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ವಾಟ್ಸ್ಆಪ್ ನಂಬರ್ ಇದೆ, ಕಾಂಟ್ಯಾಕ್ಟ್ ಮಾಡಿ ಜಾಯ್ನ್ ಆಗಿ. ಅಂದಹಾಗೆ ಇವೆಲ್ಲ 2021ರಲ್ಲಿ ಬಂದಿರುವ ಪರೀಕ್ಷೆಯ ಅಧಿಕೃತ ಪ್ರಶ್ನೆಗಳು. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಯಾವ ಜಲಾನಯನ ಅಭಿವೃದ್ಧಿ ಮತ್ತು ನಿರ್ವಹಣಾ ಕಾರ್ಯಕ್ರಮಗಳನ್ನ ಅನುಷ್ಠಾನಗೊಳಿಸುತ್ತಿವೆ? ಕೆಲವೊಂದು ಸ್ಟ್ಯಾಟಿಕ್ GK ಇರ್ತವೆ, ಕೆಲವೊಂದೊಂದು ಕರೆಂಟ್ ಅಫೇರ್ಸ್ ಇರ್ತವೆ. ಕರೆಂಟ್ ಅಫೇರ್ಸ್ ನೀವು ಆ ಟೈಮ್ ಲೈನ್ ನೋಡ್ಕೋಬೇಕಾಗತ್ತೆ. 2019 ನೋಟಿಫಿಕೇಶನ್ ಇದು, 21 ಎಕ್ಸಾಮ್ ಆಗಿರೋದು. ಸರಿಯಾದ ಉತ್ತರ ಹರಿಯಾಲಿ. ಹರಿಯಾಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಜಾರಿಗೆ ತಂದಿರುವ ಜಲಾನಯನ ಅಭಿವೃದ್ಧಿ ಮತ್ತು ನಿರ್ವಹಣಾ ಕಾರ್ಯಕ್ರಮವಾಗಿದೆ. ಈ ಯೋಜನೆಯನ್ನ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಜನರ ಭಾಗವಹಿಸುವಿಕೆಯೊಂದಿಗೆ ಜಾರಿಗೊಳಿಸಲಾಗುತ್ತಿದೆ. ಇದರ ಉದ್ದೇಶ ಏನು ಅಂದ್ರೆ, ಪ್ರತಿ ಹನಿ ಮಳೆಯ ನೀರನ್ನ ನೀರಾವರಿಗಾಗಿ ಕೊಯ್ಲು ಮಾಡುವುದು, ಗ್ರಾಮ ಸಮುದಾಯಕ್ಕೆ ಶಾಶ್ವತ ಆದಾಯದ ಮೂಲವನ್ನ ಸೃಷ್ಟಿ ಮಾಡ್ತಕ್ಕಂಥದ್ದು ಹಾಗೂ ಕುಡಿಯುವ ನೀರಿನ ಪೂರೈಕೆಯನ್ನ ಮಾಡಿ ಗಿಡಗಳನ್ನ ನೆಡ್ತಕ್ಕಂಥದ್ದು. ಇನ್ನು ಮಳೆ ನೀರಿನ ಸಂಗ್ರಹಣೆ ಮತ್ತು ನಿರ್ವಹಣೆಗಾಗಿ ಪಂಚಾಯತ್ಗೆ ನಿಯಮಿತ ಆದಾಯ ಮೂಲಗಳನ್ನ ಸೃಷ್ಟಿಸುವ ಮೂಲಕ ಗ್ರಾಮೀಣ ಪ್ರದೇಶಗಳ ಸಮಗ್ರ ಅಭಿವೃದ್ಧಿ ಮಾಡುವುದು ಕೂಡ ಇದರ ಪ್ರಮುಖವಾದ ಉದ್ದೇಶವಾಗುತ್ತೆ. ಎಲ್ಲ ಜಿಲ್ಲಾ ಮಟ್ಟದಲ್ಲಿ DRDA ಅಥವಾ ಜಿಲ್ಲಾ ಪಂಚಾಯಿತಿ, ರಾಜ್ಯ ಸರ್ಕಾರ ಮತ್ತು ಭಾರತ ಸರ್ಕಾರದ ಮೇಲ್ವಿಚಾರಣೆ ಹಾಗೂ ಮಾರ್ಗದರ್ಶನದಲ್ಲಿ ಎಲ್ಲಾ ಪ್ರದೇಶ ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ಜಾರಿಗೊಳಿಸೋದು ನೋಡಲ್ ಪ್ರಾಧಿಕಾರವಾಗಿ ಕೆಲಸ ಮಾಡುತ್ತೆ. ನೆಕ್ಸ್ಟ್, ಗ್ರಾಮ ಪಂಚಾಯಿತಿ ಜಲನಯನ ಯೋಜನೆಗೆ ಪ್ರತ್ಯೇಕ ಖಾತೆಯನ್ನ ನಿರ್ವಹಣೆ ಮಾಡ್ತಕ್ಕಂಥದ್ದು ಹಾಗೂ ರಶೀತಿಗಳನ್ನ ಈ ಖಾತೆಗೆ ಜಮಾ ಮಾಡ್ತಕ್ಕಂಥದ್ದು, ಜಿಲ್ಲಾ ಪಂಚಾಯತ್ ಅಥವಾ DRDA ಇಂದ ಎಲ್ಲಾ ರಶೀತಿಗಳನ್ನ ಜಮಾ ಮಾಡ್ತಕ್ಕಂಥದ್ದು ಇದರ ಪ್ರಮುಖವಾದ ಉದ್ದೇಶವಾಗಿರುತ್ತೆ. ನೆಕ್ಸ್ಟ್ ಕರೆಂಟ್ ಅಫೇರ್ಸ್ ಒಂದು ಕ್ವಶನ್ ಇದೆ. ಅಕ್ಟೋಬರ್ 2020ರವರೆಗೆ ಭಾರತವು ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯ ಕಾಯಂ ಸದಸ್ಯರಾಗಿ ಎಷ್ಟು ಬಾರಿ ಆಯ್ಕೆಯಾಗಿದ್ದಾರೆ? ಇದಕ್ಕೆ ಸರಿಯಾದ ಉತ್ತರ ಒಟ್ಟು 8. ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯು ವಿಶ್ವಸಂಸ್ಥೆಯ ಪ್ರಮುಖ ಸಂಸ್ಥೆಗಳಲ್ಲಿ ಒಂದಾಗಿರುತ್ತೆ. ಮೊದಲನೇದಾಗಿ ಅಂತಾರಾಷ್ಟ್ರೀಯ ಶಾಂತಿ ಮತ್ತು ಭದ್ರತೆಯನ್ನ ಕಾಪಾಡುವ ಜವಾಬ್ದಾರಿಯನ್ನ ಭದ್ರತಾ ಮಂಡಳಿ ಸೆಕ್ಯೂರಿಟಿ ಕೌನ್ಸಿಲ್ ಹೊಂದಿರುತ್ತೆ. ಅಕ್ಟೋಬರ್ 2020ರವರೆಗೆ 8 ಬಾರಿ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯ ಕಾಯಂ ಸದಸ್ಯವಲ್ಲದ ರಾಷ್ಟ್ರಗಳ ಪಟ್ಟಿಯಲ್ಲಿ ಭಾರತ ಸ್ಥಾನವನ್ನು ಪಡ್ಕೊಂಡಿದೆ. 50 51ರಲ್ಲಿ, 67 68ರಲ್ಲಿ, 72 73ರಲ್ಲಿ, 77 78ರಲ್ಲಿ, 84 85ರಲ್ಲಿ, 91 92, 2011 12, 2021 22ರವರೆಗೆ ಶಾಶ್ವತವಲ್ಲದ ಸದಸ್ಯ ರಾಷ್ಟ್ರವಾಗಿ ಭಾರತ ಕೆಲಸ ಮಾಡಿದ್ದು ಒಟ್ಟು 8 ಬಾರಿ ಈ ಸ್ಥಾನವನ್ನು ಪಡ್ಕೊಂಡಿದೆ. ಈಗ ಅಪ್ಡೇಟ್ ಆಗಿರ್ಬೋದು, ನೀವು ಅದನ್ನ ಚೆಕ್ ಮಾಡ್ಕೋಬೇಕಾಗತ್ತೆ.
ನೆಕ್ಸ್ಟ್, ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯ ಮೊದಲನೇ ಸಭೆ ಎಲ್ಲಿ ನಡೀತು ಅಂತ ಲಂಡನ್ನ ವೆಸ್ಟ್ ಮಿನಿಸ್ಟರ್ನಲ್ಲಿರುವ ಚರ್ಚ್ ಹೌಸ್ನಲ್ಲಿ ಜನವರಿ 17, 1946ರಂದು ನಡೆದಿತ್ತು. ಒಟ್ಟು 15 ಸದಸ್ಯರನ್ನ ಇದು ಒಳಗೊಂಡಿರುತ್ತೆ. ಅದರಲ್ಲಿ 5 ಶಾಶ್ವತ ಸದಸ್ಯ ರಾಷ್ಟ್ರಗಳಿರ್ತವೆ. ಯಾವ್ಯಾವ್ದು ಅಂದ್ರೆ China, France, Russia, UK, America. ಇವರು ಚೇಂಜ್ ಆಗಲ್ಲ. ಇನ್ನು 10 ಸದಸ್ಯ ರಾಷ್ಟ್ರಗಳು ತಾತ್ಕಾಲಿಕ ರಾಷ್ಟ್ರಗಳು ಅಂತ ಹೇಳ್ತೀವಿ, ಸದಸ್ಯರಲ್ಲದ ರಾಷ್ಟ್ರಗಳು ಅಂತ, ಅವರು ಬದಲಾಗ್ತಿರ್ತಾರೆ. 2000 ನೋಡಿ, ಮುಂದಿನ ಪ್ರಶ್ನೆ, ಭದ್ರಾ ವನ್ಯಜೀವಿ ಅಭಯಾರಣ್ಯ ಯಾವ ರಾಜ್ಯದಲ್ಲಿ ಕಂಡುಬರುತ್ತೆ? ಮುಂದಿನ ಪ್ರಶ್ನೆ, ಭದ್ರಾ ವನ್ಯಜೀವಿ ಅಭಯಾರಣ್ಯ ಯಾವ ರಾಜ್ಯದಲ್ಲಿ ಕಂಡುಬರುತ್ತೆ? ಸರಿಯಾದ ಉತ್ತರ ಕರ್ನಾಟಕ. ಭದ್ರಾ ವನ್ಯಜೀವಿ ಅಭಯಾರಣ್ಯ ಒಂದು ಸಂರಕ್ಷಿತ ಪ್ರದೇಶ ಮತ್ತು ಪ್ರಾಜೆಕ್ಟ್ ಟೈಗರ್ ಭಾಗವಾಗಿರುವ ಹುಲಿ ಸಂರಕ್ಷಣಾ ಕೇಂದ್ರವಾಗಿದ್ದು, ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಭದ್ರಾವತಿ ಪಟ್ಟಣದ ದಕ್ಷಿಣಕ್ಕೆ 23 ಕಿಲೋಮೀಟರ್ ದೂರದಲ್ಲಿ, ತಾಳಿಕೆರೆ ಪಟ್ಟಣದ ವಾಯುವ್ಯದಲ್ಲಿ ಸುಮಾರು 38 ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲಿ ಕಂಡುಬರುತ್ತೆ. ಚಿಕ್ಕಮಗಳೂರಿನ ವಾಯುವ್ಯ ಮತ್ತು ಕರ್ನಾಟಕ ರಾಜ್ಯದಲ್ಲಿ ಕಂಡುಬರ್ತಕ್ಕಂಥ ಒಂದು ಅಭಯಾರಣ್ಯ ಇದು. ಕರ್ನಾಟಕ ರಾಜ್ಯದ ಪ್ರಮುಖ ಉದ್ಯಾನವನಗಳ ಬಗ್ಗೆ ಮಾತಾಡೋದಾದ್ರೆ ಅಂಶಿ, ಬಂಡೀಪುರ, ಬನ್ನೇರುಘಟ್ಟ, ಕುದುರೆಮುಖ, ನಾಗರಹೊಳೆ ಇವು ಪ್ರಮುಖವಾದ ಉದ್ಯಾನವನಗಳು ನಮ್ಮ ಕರ್ನಾಟಕದಲ್ಲಿ ಕಂಡು ಬರ್ತಕ್ಕಂಥದ್ದು. ಹಾಗೆ ಕರ್ನಾಟಕ ರಾಜ್ಯದ ರಾಜಧಾನಿ ಬೆಂಗಳೂರಾಗಿರುತ್ತೆ. ಕರ್ನಾಟಕ ರಾಜ್ಯದ ಪ್ರಾಣಿ ಏಷ್ಯನ್ ಆನೆ, ರಾಜ್ಯ ಪಕ್ಷಿ ಭಾರತೀಯ ರೋಲರ್, ರಾಜ್ಯ ಮರ ಭಾರತೀಯ ಸ್ಯಾಂಡಲ್ವುಡ್ ಮತ್ತು ರಾಜ್ಯ ಹೂವು ಕಮಲ, ಕೆಂಪು ಜಾಸ್ಮಿನ್ ಆಗಿ ಕ್ರೇಪ್ ಜಾಸ್ಮಿನ್ ಆಗಿರುತ್ತೆ. ನೆಕ್ಸ್ಟ್, ಖಿಲಾಫತ್ ಚಳವಳಿಯ ನೇತೃತ್ವವನ್ನ ಕೆಳಕಂಡ ಯಾವ ಇಬ್ಬರು ವ್ಯಕ್ತಿಗಳು ವಹಿಸಿಕೊಂಡಿದ್ರು ಅಂತ ಮುಂದಿನ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ಶೌಕತ್ ಅಲಿ ಮತ್ತು ಮೊಹಮ್ಮದ್ ಅಲಿ. ಖಿಲಾಫತ್ ಚಳವಳಿಯು ಭಾರತದಲ್ಲಿ ಒಂದು ಪ್ಯಾನ್ ಇಸ್ಲಾಮಿಕ್ ಶಕ್ತಿಯಾಗಿದ್ದು, 1919ರಲ್ಲಿ ಬ್ರಿಟಿಷ್ ರಾಜ್ ಅವಧಿಯಲ್ಲಿ ಭಾರತದ ಮುಸ್ಲಿಂ ಸಮುದಾಯದ ನಡುವೆ ಏಕೀಕರಣದ ಸಂಕೇತವಾಗಿ ಓಟೋಮನ್ ಕ್ಯಾಲಿಫೆಟ್ ಅನ್ನು ಪುನರ್ಜೀವನಗೊಳಿಸುವ ಗುರಿಯೊಂದಿಗೆ ಪ್ರಾರಂಭವಾಗುತ್ತೆ. ಶೌಕತ್ ಅಲಿ, ಮಹಮ್ಮದ್ ಅಲಿ ಭಾರತದಲ್ಲಿ ಖಿಲಾಫತ್ ಚಳವಳಿಯನ್ನು ಮುನ್ನಡೆಸ್ತಾರೆ. ಮಹಾತ್ಮ ಗಾಂಧೀಜಿಯವರು ಈ ಚಳವಳಿಗೆ ತದನಂತರ ಸೇರ್ಕೊಳ್ತಾರೆ. ಖಿಲಾಫತ್ ಚಳವಳಿಗೆ ಗಾಂಧೀಜಿಯವರ ಬೆಂಬಲಕ್ಕಾಗಿ ಗಾಂಧೀಜಿಯವರು ಬೆಂಬಲವನ್ನ ನೀಡಿ ಅಹಿಂಸೆಯನ್ನ ಪ್ರತಿಜ್ಞೆ ಮಾಡ್ತಾರೆ. ಮಾರ್ಚ್ 1922ರಲ್ಲಿ ಗಾಂಧೀಜಿಯವರು ಚಳವಳಿಯನ್ನ ಸ್ಥಗಿತಗೊಳಿಸಿದ್ದು ಅವರ ಬಂಧನ ಈ ಚಳವಳಿಯನ್ನ ದುರ್ಬಲಗೊಳಿಸ್ತು ಅಂತ ಹೇಳ್ಬೋದಾಗಿರುತ್ತೆ. ನೆಕ್ಸ್ಟ್, ಮುಂದಿನ ಪ್ರಶ್ನೆ ಕರೆಂಟ್ ಅಫೇರ್ಸ್ ಪ್ರಶ್ನೆ ಇದು. 2018ರಲ್ಲಿ ಜಕಾರ್ತಾದಲ್ಲಿ ನಡೆದ ಏಷ್ಯನ್ ಕ್ರೀಡಾಕೂಟದಲ್ಲಿ ಯಾವ ದೇಶ ಮೊದಲ ಸ್ಥಾನವನ್ನ ಪಡೆದಿದೆ? ಸೊ ಸರಿಯಾದ ಉತ್ತರ ಚೀನಾ. ಸೊ 2020ರ ನೋಟಿಫಿಕೇಶನ್, 19ರ ನೋಟಿಫಿಕೇಶನ್ 21ರಲ್ಲಿ ಎಕ್ಸಾಮ್ ಆಗಿದೆ, ಅದಕ್ಕೆ ರಿಲೇಟೆಡ್ ಆಗಿ ಕ್ವಶನ್ ಕೇಳಿದ್ದಾರೆ. ನೀವು 24ರಲ್ಲಿ ನೋಟಿಫೈ ಆಗಿದೆ ಅಂದಾಗ 23, 24ರದ್ದು ಸಂಪೂರ್ಣವಾಗಿ ನೋಡ್ಕೊಳ್ಳಿ, ಅದರ ಮೇಲೆ ಕ್ವಶನ್ಸ್ ಅನ್ನ ಕೇಳ್ತಾರೆ.
ಇಂಡೋನೇಷ್ಯಾ 2018ರ ಏಷ್ಯನ್ ಕ್ರೀಡಾಕೂಟವನ್ನ ಜಕರ್ತಾ ಮತ್ತು ಪಲೆಂಬಾಗ್ನಲ್ಲಿ ಆಯೋಜನೆ ಮಾಡಿತ್ತು. ನಮ್ಮ ಭಾರತದ ನೀರಜ್ ಚೋಪ್ರಾ ಅವರು ಭಾರತದ ಪರವಾಗಿ ಜೊತೆಗೆ ಉದ್ಘಾಟನಾ ಸಮಾರಂಭದಲ್ಲಿ ಧ್ವಜಧಾರಿಗಳಾಗಿದ್ರು. ಚೀನಾ 132 ಚಿನ್ನದ ಪದಕಗಳ ಪಡೆಯುವ ಮೂಲಕ ಮೊದಲ ಸ್ಥಾನವನ್ನು ಪಡೆದರೆ, ಭಾರತ ಈ ಒಂದು ಪದಕಗಳ ಪಟ್ಟಿಯಲ್ಲಿ 8ನೇ ಸ್ಥಾನವನ್ನು ಪಡೆದಿತ್ತು. ಒಟ್ಟು 70 ಪದಕಗಳನ್ನು ಭಾರತ ಗೆದ್ದಿದ್ದು, ಇದರಲ್ಲಿ 16 ಚಿನ್ನದ ಪದಕಗಳು ಕಂಡುಬಂದಿದ್ವು. ಸಮಾರೋಪ ಸಮಾರಂಭದಲ್ಲಿ ಭಾರತದ ರಾಣಿ ರಾಂಪಾಲ್ ಅವರು ಧ್ವಜಾರೋಹಣವನ್ನ ಮಾಡಿದ್ರು. ಇನ್ನು ಪುರುಷರ ಫ್ರೀ ಸ್ಟೈಲ್ 65 kg ಕುಸ್ತಿ ವಿಭಾಗದಲ್ಲಿ ಬಜರಂಗ್ ಪುನಿಯಾ ಭಾರತಕ್ಕೆ ಮೊದಲ ಚಿನ್ನದ ಪದಕವನ್ನ ತಂದುಕೊಟ್ಟಿದ್ರು. ನೆಕ್ಸ್ಟ್ ಸಂಖ್ಯಾ ಸರಣಿ 4, 14, 60, 248 ಇದೆ. ಮುಂದಿನ ಸಂಖ್ಯೆ ಯಾವ್ದು ಬರುತ್ತೆ ಅಂತ ಹೇಳ್ಬೇಕು ನೀವು. ವಿಡಿಯೋನ ಪಾಸ್ ಮಾಡಿ ಆನ್ಸರ್ ಮಾಡೋಕೆ ಟ್ರೈ ಮಾಡ್ಬೋದು. ಸರಿಯಾದ ಉತ್ತರ 1008. ಈ ಸೀಕ್ವೆನ್ಸ್ ಯಾವ ರೀತಿ ಇದೆ ಅಂತ ನೀವು ಇಲ್ಲಿ ನೋಡ್ಕೋಬಹುದು. ಸಂಪೂರ್ಣವಾದ ಮಾಹಿತಿ ನಿಮಗೆ ಇಲ್ಲಿ ಗೊತ್ತಾಗ್ತಾ ಇದೆ. ಇದು 4n - 2n - 1 ಅನ್ನೋ ಫಾರ್ಮ್ಯಾಟ್ ಅಲ್ಲಿ ಕಂಡುಬರುತ್ತೆ. ಸೊ ಸಂಪೂರ್ಣವಾಗಿ ನಿಮಗೆ ಫಾರ್ಮ್ಯಾಟ್ ಅರ್ಥ ಆಗುತ್ತೆ ಅಂತ ಅನ್ಕೋತೀನಿ ಇವಾಗ. ಸೊ ಇಲ್ಲಿ ಸಂಪೂರ್ಣವಾಗಿ ಎಕ್ಸ್ಪ್ಲೈನ್ ಮಾಡಲಾಗಿದೆ. ಮುಂದಿನ ಸಂಖ್ಯೆ n 1 2 3 4 ಕೊಟ್ಟಿದ್ದೀವಿ. ಮುಂದಿನ ಸಂಖ್ಯೆ ಬರಬೇಕು ಅಂದ್ರೆ 5 ಕೊಟ್ಟರೆ ಆಗುತ್ತೆ. 5 ಕೊಟ್ಟರೆ ನಮಗೆ ಸಂಪೂರ್ಣವಾದ ಉತ್ತರ ಇಲ್ಲಿ ಸಿಗ್ತಾ ಹೋಗುತ್ತೆ. 45 - 24, 1024ರಲ್ಲಿ 16 ಕಳೆದ್ರೆ 1008 ನಮಗೆ ಉತ್ತರ ಸಿಗುತ್ತೆ. 4 ಪ್ರಶಸ್ತಿಗಳನ್ನ ಪಟ್ಟಿ ಮಾಡಲಾಗಿದೆ. ಒಂದು ವಿಭಿನ್ನವಾಗಿರುತ್ತೆ, ಅದು ಯಾವ ಬೇಕು ಅಂದ್ರೆ ಗುಂಪಿಗೆ ಸೇರದ ಪದವನ್ನ ಇಲ್ಲಿ ಗುರುತಿಸ್ಬೇಕು ನೀವು. ಸೊ ಪರಮವೀರ ಚಕ್ರ ನೋಡಿ, ಪದ್ಮಶ್ರೀ, ಪದ್ಮಭೂಷಣ, ಪದ್ಮವಿಭೂಷಣ ಇವು ಮೂರು ಕೂಡ ಭಾರತ ದೇಶದ ಅತಿ ದೊಡ್ಡ ನಾಗರಿಕ ಗೌರವಗಳು. ಅದರಲ್ಲಿ ಪದ್ಮಶ್ರೀ 4ನೇದು, ಪದ್ಮಭೂಷಣ 3ನೇದು, ಪದ್ಮವಿಭೂಷಣ 2ನೇದು ಹಾಗೂ ಭಾರತ ರತ್ನ ಮೊದಲನೆಯ ಅತಿ ದೊಡ್ಡ ನಾಗರಿಕ ಗೌರವ ಪ್ರಶಸ್ತಿಗಳು. ಪರಮವೀರ ಚಕ್ರ ಅನ್ನೋದು ಭಾರತದ ಅತ್ಯುನ್ನತ ಮಿಲಿಟರಿ ಪದಕವಾಗಿರುತ್ತೆ. ಯುದ್ಧದ ಸಮಯದಲ್ಲಿ ವಿಶಿಷ್ಟವಾದ ಶೌರ್ಯವನ್ನ ಪ್ರದರ್ಶನ ಮಾಡುವಂತವ್ರಿಗೆ ಇದನ್ನ ಕೊಡಲಾಗುತ್ತೆ. ಹಾಗಾಗಿ ಪದ್ಮಶ್ರೀ, ಪದ್ಮಭೂಷಣ, ಪದ್ಮವಿಭೂಷಣ ಒಂದು ಗುಂಪಲ್ಲಿ ಬರ್ತವೆ. ಪರಮವೀರ ಚಕ್ರವನ್ನ ಈ ಒಂದು ಪ್ರಶ್ನೆಯಲ್ಲಿ ಗುಂಪಿಂದ ಆಚೆ ತೆಗಿಬೇಕಾಗುತ್ತೆ. ಸೊ ಮುಂದಿನ ಪ್ರಶ್ನೆ ಈ ತರ ಇದೆ. ಮೊದಲ ಮತ್ತು ಎರಡನೇ ಪದದ ಸಂಬಂಧವನ್ನ ಅನುಸರಿಸಿ ನೀವು ಮೂರನೇ ಮತ್ತು ನಾಲ್ಕನೇ ಪದವನ್ನ ಗುರುತಿಸಬೇಕು. ಇಲ್ಲಿ ಸುಖ ಮತ್ತು ದುಃಖ ಅಂತ ಕೊಟ್ಟಿದ್ದಾರೆ. ಸಂಘರ್ಷಕ್ಕೆ ಯಾವ ಪದ ಅಂತ ಕೇಳಿದ್ದಾರೆ. ಸ್ಪರ್ಧೆ, ಯುದ್ಧ, ಸಾಮರಸ್ಯ, ಕೋಪ ಅಂತ ಆಯ್ಕೆಗಳನ್ನ ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಸಾಮರಸ್ಯ.
ನೋಡಿ, ಸಂತೋಷ ದುಃಖ ಎರಡು ವಿರುದ್ಧಾರ್ಥಕ ಪದಗಳಾಗಿವೆ. ಈಗ ಸಂಘರ್ಷ ಅಂದ್ರೆ ಘರ್ಷಣೆ, ಗಲಾಟೆ, ಜಗಳ ಅಂತ ಅರ್ಥವನ್ನ ಕೊಡುತ್ತೆ. ಸಾಮರಸ್ಯ ಅಂದ್ರೆ ಒಗ್ಗಟ್ಟು, ಸಂತೋಷ ಅನ್ನೋ ಅರ್ಥವನ್ನ ಕೊಡ್ತದೆ. ಹಾಗಾಗಿ ಸಂಘರ್ಷಕ್ಕೆ ಸಾಮರಸ್ಯ ಅನ್ನೋದು ಇಲ್ಲಿ ಕೊಟ್ಟಿರುವಂತ ಆಯ್ಕೆಗಳಲ್ಲಿ ಸರಿಯಾದಂತ ಉತ್ತರ ಆಗುತ್ತೆ. ಸೊ ಮುಂದಿನ ಪ್ರಶ್ನೆ ಮತ್ತೆ ಮ್ಯಾಥಮೆಟಿಕ್ಸ್ ವಿಭಾಗದ ಒಂದಿಷ್ಟು ಪ್ರಶ್ನೆಗಳನ್ನ ತಗೊಂಡಿದ್ದೀನಿ, ನೀವು ನೋಡ್ಕೋಬಹುದಾಗಿರುತ್ತೆ. ಒಂದು ವೇಳೆ x is to y ಅನುಪಾತಕ್ಕೆ ಸಂಬಂಧಪಟ್ಟಿರೋ ಲೆಕ್ಕ x is to y 3:4 ಆದ್ರೆ 4x plus 3y ಇಷ್ಟು 4y minus 4x ನ ಬೆಲೆ ಏನು ಅಂತ ಕೇಳಿದ್ದಾರೆ. ವಿಡಿಯೋ ಪಾಸ್ ಮಾಡಿ ಉತ್ತರವನ್ನ ಬರೆಯೋಕೆ ಟ್ರೈ ಮಾಡಿ, ಪೆನ್ ಪೇಪರ್ ತಗೊಂಡು ಆಮೇಲೆ ಉತ್ತರವನ್ನ ವೆರಿಫೈ ಮಾಡ್ಕೋಬಹುದು. ವಿಡಿಯೋನ ಪಾಸ್ ಮಾಡಿ ನೀವು ಅದನ್ನ ಟ್ರೈ ಮಾಡಿ, ನಾನು ಆನ್ಸರ್ ಅನ್ನ ಕೊಡ್ತಾ ಹೋಗ್ತೀನಿ. 6:1 ಆಗುತ್ತೆ ಆನ್ಸರ್. ಯಾವ ತರ ಅಂತ ನೋಡಿದ್ರೆ ಇಲ್ಲಿ ಲೆಕ್ಕವನ್ನ ಕೊಟ್ಟಿದ್ದೀನಿ, ನೋಡ್ಕೋಬಹುದು. X is to y is equal to 3:4 ಆದ್ರೆ ಈಗ ನಮ್ಗೆ ಇಷ್ಟು ಅಂತ ಕೊಟ್ಟಿರೋ ಅನುಪಾತ ಅಂತ ಕೊಟ್ಟಿರೋದ್ರಿಂದ ಸಂಖ್ಯೆ ಎಷ್ಟು ಅಂತ ಗೊತ್ತಿಲ್ಲ. ಹಾಗಾಗಿ ನಾವೇನ್ ಮಾಡೋಣ, x is to y ಅಂದ್ರೆ x by y ಅಂತ ಅರ್ಥ. 3:4 ಅಂದ್ರೆ ನಮ್ಗೆ ಸ್ಪೆಸಿಫಿಕ್ ಆಗ ಮೌಲ್ಯ ಎಷ್ಟು ಅಂತ ಗೊತ್ತಿಲ್ವಲ್ಲ, ಅದಕ್ಕೆ k ಅನ್ನೋ ಒಂದು ಅಂಕೆಯನ್ನ ತಗೊಳ್ಳೋಣ. ಅದು ಸ್ಥಿರಾಂಕ, ಕಾನ್ಸ್ಟೆಂಟ್ ಆಗಿರುತ್ತೆ, ಬದಲಾವಣೆ ಆಗಲ್ಲ. So x by y is equal to 3k by 4k ಆಗುತ್ತೆ. X is to y is equal to 3k is to 4k ಅಂತ ಕೊಟ್ಟಂಗೆ ಏನು ಬದಲಾವಣೆ ಇರೋದಿಲ್ಲ. ಕೆ ಕೆ ಕ್ಯಾನ್ಸಲ್ ಆಗ್ತವೆ, 3 4 ಹಾಗೆ ಇರುತ್ತೆ. ಸೊ x ನ ಬೆಲೆ 3k, y ನ ಬೆಲೆ 4k ಆಯ್ತು. ಅವ್ರು ಕೊಟ್ಟಿರೋ ಈಕ್ವೇಶನ್ಗೆ ಇದನ್ನ ಸಬ್ಸ್ಟಿಟ್ಯೂಟ್ ಮಾಡಿದ್ರೆ ನಿಮಗೆ 6:1 ಅನ್ನೋ ಉತ್ತರ ಈಸಿಯಾಗಿ ಬರುತ್ತೆ. ನೆಕ್ಸ್ಟ್, ನೀಡಿರುವ ಸಂಖ್ಯೆಗಳ ಸರಣಿಗೆ ಸೇರದ ಸಂಖ್ಯೆಯನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಮೊದಲು ಸರಣಿಯನ್ನ ನೋಡ್ಕೊಳ್ಳಿ. ವಿಡಿಯೋವನ್ನ ಪಾಸ್ ಮಾಡಿಬಿಟ್ಟು ನೀವು ಸರಣಿಯಲ್ಲಿ ಯಾವ ಸಂಖ್ಯೆ ಈ ಗುಂಪಿಗೆ ಸೇರಲ್ಲ ಅಂತ ಗುರುತಿಸ್ಬಿಟ್ಟು ಆಮೇಲೆ ಉತ್ತರವನ್ನ ನೀಡೋದಕ್ಕೆ ಟ್ರೈ ಮಾಡ್ಬೋದು. ಸರಿಯಾದ ಉತ್ತರ 30. ನೋಡಿ ಯಾವ ರೀತಿ ಸರಣಿ ಅವರೋಹಣ ಕ್ರಮದಲ್ಲಿದೆ. 30 ಅಸಾಧಾರಣವಾಗಿ 17ಕ್ಕಿಂತ ದೊಡ್ಡದಾಗಿದೆ, ಹಾಗಾಗಿ ಇದು ತಪ್ಪಾದಂತ ಉತ್ತರ ಆಗುತ್ತೆ ಅಷ್ಟೇನೆ. ಈ ಸರಣಿಯನ್ನ ಒಂದ್ಸಲ ಕೂತ್ಕೊಂಡು ನೀಟಾಗಿ ನೋಡಿದ್ರೆ ನಿಮ್ಗೆ ಅದರ ಲೆಕ್ಕಾಚಾರ ಈಸಿಯಾಗಿ ಅರ್ಥ ಆಗುತ್ತೆ. ಸೊ ಅವರೋಹಣ ಕ್ರಮ ಅಂದ್ರೆ ಏನಿಲ್ಲ, ಇಳಿಕೆ ಕ್ರಮ ಅಷ್ಟೇನೆ. 46, 31, 22, 17 ಅದಾದ್ಮೇಲೆ ಮೈನಸ್ ಸಂಖ್ಯೆಗಳು ಆಗ್ತಾ ಹೋಯ್ತಾ ಇದೆ. ಬಟ್ 30 ಅನ್ನೋದು 17ಗಿಂತ ದೊಡ್ಡದಲ್ವಾ, ಈ ಮಧ್ಯ ಬಂದಿರೋದ್ರಿಂದ ಈ ಸರಣಿಯಲ್ಲಿ ಇದನ್ನ ಆಚೆ ತೆಗಿಬೇಕಷ್ಟೆ. ಇದಾಗಿದೆ ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. PDF ನ ಟೆಲಿಗ್ರಾಮ್ ಅಲ್ಲಿ ಅಪ್ಡೇಟ್ ಮಾಡ್ತೀನಿ, ಡೌನ್ಲೋಡ್ ಮಾಡ್ಕೊಂಡು ನೋಡ್ಕೊಳ್ಳಿ. ಸಿಗೋಣ ಮತ್ತೊಂದು ವಿಡಿಯೋ. ಎಲ್ಲರಿಗೂ ಧನ್ಯವಾದಗಳು.